ಎಲ್ಲರಿಗೂ ನಮಸ್ಕಾರ. ಈ ವಾರ ನಾನು ಪರಿಚಯಿಸ್ತಿರುವಂಥ ಪುಸ್ತಕ ಪತ್ತೇದಾರಿ ಪ್ರಣವ. ಇದೊಂದು ಮಕ್ಕಳ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಪುಸ್ತಕ. ಲೇಖಕರು ಅನುಪಮ ಬೆಳಚಿನಮರ್ಡಿಯವರು. ಪ್ರಣವ ಒಬ್ಬ ತುಂಟ ಹುಡುಗ. ಮನೆಯಲ್ಲಿ ಸದಾ ತುಂಟತನ ಮಾಡ್ತಾನೆ ಓಡಾಡ್ತಾ ಇದ್ದ. ಮನೆಯಲ್ಲಿ ಏನೇ ಒಂದು ಅನಾಹುತ ನಡೆದ್ರೂ ಅದು ಪ್ರಣವನ ತಲೆ ಮೇಲೆ ಬರ್ತಿತ್ತು. ಇಂಥ ತುಂಟ ಹುಡುಗನ ಜಾಣ್ಮೆಯಿಂದಲೇ ಮನೆಯಲ್ಲಿ ನಡೀತಿರುವಂಥ ಒಂದು ಸಮಸ್ಯೆಯನ್ನು ಬಗೆಹರಿಸುವಂತಹ ವಿಭಿನ್ನವಾಗಿರುವಂಥ ಕಥಾಹಂದಿರವಿರುವಂತಹ ಪುಸ್ತಕ ಈ ಪತ್ತೇದಾರಿ ಪ್ರಣವ. ದೊಡ್ಡವಳಾದ ನಾನೇ ಈ ಕಥೆಯನ್ನು ಓದಿ ಇಷ್ಟಪಟ್ಟು ಈ ಪುಸ್ತಕವನ್ನು ಕೊಂಡುಕೊಂಡೆ. ಈ ಪುಸ್ತಕದಲ್ಲಿ ಲೇಖಕಿ ಕತೆ ಹೇಳುವುದರ ಜೊತೆಗೆ ಒಂದು ಮಹತ್ವವಾದ ವಿಚಾರವನ್ನು ಹೇಳಿದ್ದಾರೆ. ಈ ತುಂಟ ಮಕ್ಕಳಿಗೆ ಎನರ್ಜಿ ಲೆವೆಲ್ ಜಾಸ್ತಿ, ಅವರಿಗೆ ಕುತೂಹಲ ಕೂಡ ತುಂಬ ಜಾಸ್ತಿ. ಅದಕ್ಕೋಸ್ಕರನೇ ಅವರು ನಿಂತಲ್ಲಿ ನಿಲ್ಲಕ್ಕಾಗಲ್ಲ. ಅದನ್ನು ನಾವು ತುಂಟತನ ಅಂತ ನಾವು ದೊಡ್ಡವರು ತಪ್ಪು ತಿಳ್ಕೊತೀವಿ. ಆದರೆ ಆ ತುಂಟತನವೇ ಅವರ ತಾಕತ್ತು, ಆ ಎನರ್ಜಿಯೇ ಅವರ ತಾಕತ್ತು. ಆ ತಾಕತ್ತಿಗೆ ನಾವು ಸರಿಯಾದ ಒಂದು ಮಾರ್ಗವನ್ನು ಹಾಕಿಕೊಟ್ರೆ ಅವರಿಂದ ಒಂದು ಮಹತ್ವವಾದ ಒಂದು ಕೆಲಸವನ್ನು ತೆಗೆಯೋಕ್ಕಾಗತ್ತೆ ಅನ್ನೋದನ್ನು ಕಥೆಯಲ್ಲಿ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಬರೀ ಪಾಲಕರ ನೋಡುವ ದೃಷ್ಟಿ ಬದಲಾಗಬೇಕೆನ್ನುವುದು ಈ ಕಥೆಯ ಆಶಯ ಅಂತ ನನಗೆ ಅನ್ನಿಸ್ತು. ಮಕ್ಕಳಿಗೆ ಮನರಂಜನೆಯ ಜೊತೆಗೆ ಪಾಲಕರಿಗೆ ಒಂದು ಪಾಠವನ್ನು ಹೇಳಿಕೊಡುವುದರಲ್ಲಿ ಈ ಪುಸ್ತಕ ಯಶಸ್ವಿಯಾಗಿದೆ. ಅದಕ್ಕಾಗಿ ನೀವು ಕೂಡ ಒಮ್ಮೆ ಕೊಂಡು ತಂದು ಓದಿ ನೋಡಿ. ನಮಸ್ಕಾರ.